ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ 5 ಗಂಟೆಯಾಗಿ 10 ನಿಮಿಷ ಆಗೈತ್ರಿ. ನಾನು ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗ ಅಡ್ಗೆ ಮನೆಗೆ ಬಂದಿದ್ದೀನಿ. ಫಸ್ಟಿಗಿದ್ರೆ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನೀರು ಕಾಸಕ್ಕೆ ಇಡಾಕಂತೀನಿ ನೋಡ್ರಿ. ಅಂದರೆ ಡೈಲಿ ಬೆಳಗ್ಗೆ ಫಸ್ಟಿಗೆ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ದಿನ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನನಗೆ ಆ ರೀತಿ ರೂಢಿ ಐತಿ. ಬಿಸಿನೀರು ಇರಲಿ ತಣ್ಣೀರು ಇರಲಿ, ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಈಗ ಅದಕ್ಕೆ ಬಿಸಿನೀರಾಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೆ, ಅದನ್ನ ಹಾಕಿಬಿಟ್ಟು ಕುಡಿದ್ರಾಯ್ತಂತ ನೀರನ್ನು ರೆಡಿ ಮಾಡ್ಕೊಂಡಿನಿ ನೋಡ್ರಿ. ನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಬೇಕು. ಈಗ ನೀರು ಕುಡಿದು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಿನ್ನೆ ಸ್ವಲ್ಪ ಯೋಗನ ಶೇರ್ ಮಾಡ್ಕೊಂಡಿದ್ದು, ಇವತ್ತು ಸ್ವಲ್ಪ ಯೋಗ ಶೇರ್ ಮಾಡ್ಕೋಬೇಕಂತೇಳಿ. ಅಂದ್ರೆ ನಿನ್ನೆ ಇದ್ರೆ ಸ್ವಲ್ಪ ನಿಂತುಬಿಟ್ಟು ಯಾವ ರೀತಿ ಎಲ್ಲ ಎಕ್ಸಸೈಸ್ ಮತ್ತು ಯೋಗ ಮಾಡ್ಬೇಕಂತೇಳಿ ಶೇರ್ ಮಾಡ್ಕೊಂಡಿದ್ದು. ಇವತ್ತು ಕುಂತು ಆರಾಮ್ಸ್ರಿ ಒಂದು ಬೆಡ್ಶೀಟು ಅಥವಾ ಒಂದು ಜಮಖಾನಿ ಹಾಸ್ಬಿಟ್ಟು ಈ ರೀತಿ ಯೋಗ ಮಾಡ್ಕೋಬೋದು ನೋಡ್ರಿ. ಯೋಗ ಅಂದ್ರೆ ನಾವು ಎಕ್ಸಸೈಸ್ ಮಾಡ್ತಾನೆ ಉಸಿರನ್ನ ದೀರ್ಘವಾಗಿ ತೊಗೊಂಡು ಮತ್ತು ಸಾವಕಾಶ ಬಿಡ್ಬೇಕ್ರಿ, ಅವಾಗದು ಯೋಗ ಆಗುತ್ತೆ. ಎಕ್ಸಸೈಸ್ ಅಂದರೆ ಬರೀ ನಾವು ಜಸ್ಟ್ ಬಾಡಿ ಮೂವ್ಮೆಂಟ್ ಅಷ್ಟೇ ಮಾಡಬೇಕಾಗುತ್ತೆ. ಆದರೆ ಯೋಗ ಅಂದರೆ ಉಸಿರನ್ನು ಹಾಗೆ ದೀರ್ಘವಾಗಿ ಉಸಿರು ತೊಗೊಂಡ್ಬಿಟ್ಟು ನಿಧಾನವಾಗಿ ಬಿಡ್ತಾ ಇದ್ರೆ ನಮ್ಮ ಆಕ್ಸಿಜನ್ ಲೆವೆಲ್ಲು ನಮ್ಮ ಬಾಡಿ ಒಳಗೆ ಜಾಸ್ತಿ ಆಗ್ತೈತ್ರಿ. ಮತ್ತು ಶ್ವಾಸಕೋಶದೊಳಗೆ ಪ್ರಾಬ್ಲಮ್ ಇದ್ರೂ ಅದು ಸರಿ ಹೋಗ್ತೈತಿ. ಈಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. 5 ಗಂಟೆಯಾಗಿ 10-15 ನಿಮಿಷ ಆಗಿತ್ತು. ಈ ರೀತಿ ಮಾಡೋದು ಅಂದರೆ ನಾನು ಯಾವ ರೀತಿ ಮಾಡ್ತೀನಂತ ಅದು ಅಷ್ಟನ್ನು ಶೇರ್ ಮಾಡ್ಕೊಳಕತ್ತಿದ್ದು. ನಿಮ್ಗೆ ಫುಲ್ಲ ಡಿಟೇಲಾಗಿ ಮತ್ತು ಪರ್ಫೆಕ್ಟಾಗಿ ಬೇಕಂದರೆ ಯೋಗ ಟೀಚರ್ ಕಡೆನೇ ಹೋಗ್ಬೇಕಾಗುತ್ತೆ. ಅಂದ್ರೆ ಜಾಸ್ತಿ ತಿಳ್ಕೊಂಡಿರ್ತಾರೆ ಮತ್ತು ಅವರಿಗೆ ಗೊತ್ತಿರ್ತೈತಿ. ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟನ್ನು ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಅಂದ್ರೆ ಎಲ್ಲರಿಗೂ ಇಷ್ಟ ಆಗ್ಬೇಕಂತೇನು ಇಲ್ಲ ಅಲ್ರಿ, ಎಲ್ಲರೂ ನಮ್ಗಿಂತ ಜಾಸ್ತಿ ತಿಳ್ಕೊಂಡವರು ಇರ್ತಾರೆ. ನನಗೆ ಎಷ್ಟು ಗೊತ್ತು, ನಾನು ಯಾವ ರೀತಿ ಮಾಡ್ತಂತ ಕೇಳಾಕತ್ತಿದ್ರಂತ ತೋರ್ಸಾಕತ್ತಿದ್ದ ಅಷ್ಟೇ ರೀ. ಈ ರೀತಿ ಸಿಂಪಲ್ಲಾಗೆ ಕುಂತ್ಬಿಟ್ಟು ಎಕ್ಸಸೈಸ್ ಅಥವಾ ಯೋಗ ಮಾಡ್ಕೋಬೋದು ನೋಡ್ರಿ. ಅಂದ್ರೆ ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತಂದ್ರೆ ನಾವು ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡೋಕೆ ನಾವು ಒಲ್ಲೆ ಅನಿಸ್ತಿರ್ತೈತಿ. ಅಂದರೆ ಹೋಗ್ಲಿ ಬಿಡಪ್ಪ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತೇಳಿ ಬಿಟ್ಬಿಡ್ತೀವಿ. ಅದನ್ನ ಮಾಡೋಕೆ ಮನ್ಸನೇ ಆಗಲ್ಲ ರೀ. ಆದಷ್ಟು ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ಬಿಟ್ಟು ನಾವು ನಮ್ಮ ಬಾಡಿಗೋಸ್ಕರ ಒಂದು ಅರ್ಧ ತಾಸಾದ್ರೂ ಬೆಳಗ್ಗೆ ಈ ರೀತಿ ಯೋಗ ಮಾಡಿಬಿಟ್ರೆ ಬೆಸ್ಟ್ ರೀ. ಮತ್ತು ಇಡೀ ದಿವಸನೂ ಫುಲ್ ಆ್ಯಕ್ಟಿವ್ ಆಗಿರ್ತೈತಿ ಮನುಷ್ಯ ರೀ.
ಹಾಗಾದ್ರೆ ಈ ರೀತಿ ಎಲ್ಲ ಮಾಡೋದ್ರಿಂದ ಬೆನ್ನು ಮತ್ತು ಕತ್ತು ಸೊಂಟ ನೋವು ಎಲ್ಲ ಇರುತ್ತಲ್ರಿ, ಅವು ಸ್ವಲ್ಪ ಕಡಿಮೆ ಆಗ್ತೈತಿ. ಅಂದ್ರೆ ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡಿಬಿಟ್ರೆ ಅಂದ್ರೆ ಆಪ್ರೇಷನ್ ಸೊಂಟ ನೋವುದು ಅಥವಾ ಕಾಲಿಂದೆಲ್ಲ ಆಪ್ರೇಷನ್ ಎಲ್ಲ ಹೇಳಿರ್ತಾರಲ್ಲ, ಅದನ್ನೂ ಕಮ್ಮಿ ಆಗ್ತಾ ಬರ್ತೈತ್ರಿ ನೋವು. ಅಂದರೆ ಎಕ್ಸಸೈಸ್ ಮಾಡ್ತಾ ಇರ್ಬೇಕು ಯಾವಾಗಲೂ. ನಮ್ಮ ಮನೆಯವ್ರಿಗೆ ಅಷ್ಟೇ ರೀ, ಅವರು ಫಸ್ಟ್ ಸಣ್ಣವರಿದ್ದಾಗ ಗಿಡದಂದು ಬಿದ್ದಿದ್ರಂತ. ಈಗೊಮ್ಮೆ ಅಂದರೆ 5-6 ವರ್ಷ ಆಯಿತು, ಮಿರಾಜ್ಗೆ ಹೋಗ್ಬಿಟ್ಟು ತೋರಿಸ್ಕೊಂಬಂದಿದ್ರು. ಅಲ್ಲಿ ಆಪ್ರೇಷನ್ ಮಾಡ್ಬೇಕಂತ ಅಂದಿದ್ರು. ಮತ್ತು ನಮ್ಮ ಪರಿಚಯ ಇರೋ ಡಾಕ್ಟ್ರ್ ಕಡೆ ತೋರ್ಸಿದ ಕೂಡಲೇ ನೀವು ಆಪ್ರೇಷನ್ ಮಾಡ್ಕೊಂಬಿಟ್ರು ಅದು ಕಮ್ಮಿ ಆಗಂಗಿಲ್ಲ, ಮತ್ತು ಇನ್ನಷ್ಟು ಜಾಸ್ತಿನೇ ಆಗ್ತೈತಿ, ನೀವು ಅದಕ್ಕಿಂತ ಬೆಸ್ಟ್ ಈ ರೀತಿ ಯೋಗ ಎಲ್ಲ ಮಾಡಿಕೊಡ್ರಿ ಅಂತ ಅವ್ರದ್ದೇ ಆದ ಒಂದು ಪದ್ಧತಿನ ಹೇಳ್ಕೊಟ್ಟಿದ್ರು. ಅಂದ್ರೆ ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡಿಬಿಟ್ರೆ ಸೊಂಟ ನೋವು ಕಮ್ಮಿ ಆಗ್ತೈತಿ ಅಂತೇಳಿ. ನಮ್ಮ ಮನೆಯವರು ಡೈಲಿ ಮಾಡ್ತಾರೆ. ಆಪ್ರೇಷನ್ನ ಅದನ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅಂದ್ರೆ ಮಾಡ್ಕೊಂಬಿಟ್ರೆ ಇನ್ನಷ್ಟು ಜಾಸ್ತಿ ನೋವು ಪಡಬೇಕಾಗುತ್ತೆ, ಮತ್ತು ಯಾವುದೇ ಎಕ್ಸಸೈಸ್ ಆಗಲಿ ಮಾಡೋಕ್ಕಾಗಂಗಿಲ್ಲ. ಆದಷ್ಟು ಯಾರಿಗೆಲ್ಲ ಸೊಂಟ ನೋವು ಕಾಲು ನೋವು ಇರುತ್ತಲ್ಲ, ಬೆಳಗ್ಗೆ ಒಂದಿಷ್ಟು ಮಾಡಿಬಿಟ್ರೆ ಬೆನಿಫಿಟ್ ಆಗುತ್ತಂತ ನಾನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ಅಕ್ಕ ಇಷ್ಟ ಆಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗ್ತೈತಿ. ಅಂದರೆ ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ನಾನು ಶೇರ್ ಮಾಡ್ಕೊಂಡಿದ್ದಕ್ಕೂ ಖುಷಿ ಅನ್ನಿಸ್ತೈತ್ರಿ. ಇದು ಅಂತೂ ಬೆಸ್ಟ್ ನೋಡ್ರಿ. ಈ ರೀತಿ ಎಲ್ಲ ಮಾಡ್ತಾಯಿದ್ರೆ ಫುಲ್ ಕೈ ಕಾಲಿಗೆ ಸೊಂಟಕ್ಕೆ ಎಲ್ಲನೂ ಫುಲ್ ಯೋಗ ಆಗ್ತೈತಿ. ಅಂದ್ರೆ ಫುಲ್ ನೋವು ಕಮ್ಮಿ ಆಗ್ತೈತಿ ಮತ್ತು ಹಗುರ ಅನ್ನಿಸ್ತಾವೆ. ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ, ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಮೈ ಕೈ ಎಲ್ಲ ಹಗುರ ಆಗ್ತೈತಿ ಈ ರೀತಿ ಎಕ್ಸಸೈಸ್ ಮಾಡಿಬಿಟ್ರೆ. ಅವಾಗೆಲ್ಲ ನಾವು ಅಂದರೆ ನಮ್ಮ ಕ್ಕಿಂತ ದೊಡ್ಡವರೆಲ್ಲ ಬೀಸೋದು ಕುಟ್ಟೋದು ಎಲ್ಲ ಮಾಡ್ತಿದ್ರು. ಇತ್ತೀಚೆಗಂತೂ ಫುಲ್ ಎಲ್ಲ ಮಿಕ್ಸರೆಲ್ಲ ಬಂದುಬಿಟ್ಟು ಯಾರೂ ಕಷ್ಟಪಡೋಕೆ ಹೋಗಂಗಿಲ್ಲ ರೀ. ಇದೇನು ಎಕ್ಸಸೈಸ್ ತೋರ್ಸಾಕತ್ತಿದ್ದಲ್ಲ ಬೀಸೋ ರೀತಿ ರೀ. ಅವಾಗೆಲ್ಲ ನಮ್ಗೆ ಯೋಗ ಕ್ಲಾಸ್ನಾಗ ಶಿಸ್ತಾಗಿ ಬೀಸ್ಬಿಟ್ರು ಒಂದು 10-15 ಸಲಿಗೆ ಜೋಳ ಎಲ್ಲ ಹೊಟ್ಟೆ ಫ್ಯಾಟ್ ಎಲ್ಲ ಕಮ್ಮಿ ಆಗ್ಬಿಡ್ತೈತೆ ಅಂತ ಹೇಳ್ತಿದ್ರು. ಅಷ್ಟೊಂದು ಬೆಸ್ಟ್ ಎಕ್ಸಸೈಸ್ ನೋಡ್ರಿ ಇದು. ಕಾಲಿಗೆ ಕೈಗೆ ಎಲ್ಲನೂ ಫುಲ್ ನೋವೆಲ್ಲ ಕಮ್ಮಿ ಆಗ್ತೈತಿ. ಏನಕ್ಕ ಪದೇ ಪದೇ ಅದೇ ಹೇಳಾಕತ್ತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ನನಗೆ ಎಷ್ಟು ಗೊತ್ತೈತೆ ಅಷ್ಟು ಹೇಳಾಕತ್ತೀನಿ. ಇದು ಬಟರ್ಫ್ಲೈ ಅಂತ ಹೇಳಿ ಈ ರೀತಿ ಕಾಲನ್ನು ಮಚ್ಕೊಂಡ್ಬಿಟ್ಟು ಈ ರೀತಿ ಬಟರ್ಫ್ಲೈ ಥರ ಮಾಡಿಬಿಟ್ರೆ ಆಯಿತು. ಫುಲ್ ಏನಂತಾರೆ ಕಾಲು ಮಂಡಿ ಎಲ್ಲ ನೋವಿರುತ್ತಲ್ರಿ, ಅದನ್ನ ಕಮ್ಮಿ ಆಗ್ತೈತಿ. ಒಂದೇ ದಿವ್ಸಕ್ಕೇ ಎಲ್ಲ ಕಮ್ಮಿ ಆಗಂಗಿಲ್ಲ ರೀ. ಅಂದ್ರೆ ಒಬ್ಬೊಬ್ರು ಅಂತಾರೆ 100ರೊಳಗೆ ಒಬ್ರಿಗಾದ್ರೂ ಏನು ಇದನ್ನೇನು ಭಾರಿ ಬಿಡು ಅನ್ನೋ ಮೈಂಡ್ಸೆಟ್ನೂ ಇರ್ತೈತಿ. ಅಂದ್ರೆ ನಾವು ಎಷ್ಟು ತಿಳ್ಕೊಂಡಿವಲ್ಲ ಅಷ್ಟು ಹೇಳ್ತಿರ್ತೀವಿ, ಆದರೂ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಹಾಗಾದ್ರೆ ಈ ರೀತಿ ಮಾಡೋದು ಅಂದ್ರೆ ಬಟರ್ಫ್ಲೈ ಥರ ಮಾಡಿಬಿಟ್ಟು ನಮ್ಮ ಕಾಲು ನಾವು <laughs> ಬೀಳ್ಕೋಬೇಕು ಅಂದ್ರೆ ನಮಸ್ಕಾರ ಮಾಡ್ಕೋಬೇಕು. ಬೆಸ್ಟ್ ಯೋಗ ಆಗ್ತೈತೆ ನೋಡ್ರಿ.
ಈಗ ಇದೇ ರೀತಿ ಮಾಡ್ತಾ ಇರೋದು. ಮತ್ತು ಅದೇ ಆಸನ ಒಳಗೆ ಕುಂತ್ಬಿಟ್ಟು ಮತ್ತು ಈ ರೀತಿ ಬೀಸೋದ ರೀತಿ ಎಕ್ಸಸೈಸ್ ಮಾಡ್ಬೇಕು ನೋಡ್ರಿ. ಈ ಕಡೆ ಒಂದು 10 ಸತಿ ಮತ್ತು ಆ ಕಡೆ ಒಂದು 10 ಸಲ ಇದೇ ರೀತಿ ಮಾಡ್ತಾ ಇದ್ರೆ ಇತ್ತು ಅಂದ್ರೆ ನಮ್ಗೆ ಫ್ಯಾಟ್ ಅನ್ಬೋದು ಅಥವಾ ಬೆಳ್ಳಿ ಫ್ಯಾಟ್ ಅಂತಾರಲ್ರಿ, ಹೊಟ್ಟೆ ಸೊಂಟ ಆಗಲಿ ಸ್ವಲ್ಪ ಕಾಲೊಳಗಿಂದ ಬೆಳ್ಳಿ ಫ್ಯಾಟ್ ಕಮ್ಮಿ ಆಗ್ತೈತಿ. ನಿನ್ನೆ ಇಡೋದೊಳಗೆ ನಾನು ಅದು ಬೊಜ್ಜು ಅಂತ ಅಂದಿದ್ದು, ಅಂದ್ರೆ ಏನಂತಾರೆ ಗೊಜ್ಜು ಕಮ್ಮಿ ಆಗ್ತೈತ್ರಿ ಈ ರೀತಿ ಮಾಡೋದ್ರಿಂದ ಅಂತ ಅಂದಿದ್ದೆ. ಒಬ್ಬರು ಸಿಸ್ಟ್ರ ಅದು ಗೊಜ್ಜಲ್ರಿ, ಅದು ಬೊಜ್ಜು ಅಂತ ಅನ್ನಕತ್ತಿದ್ರು. ನಮ್ಮ ಕಡೆ ಹಂಗೆ ಅಂತಾರೆ, ಗೊಜ್ಜನ ಅಂತಾರೆ. ಏನು ಗೊಜ್ಜು ಬೆಳೆಸ್ಕೊಂಡು ಕುಂತಿದ್ದಿ, ಸ್ವಲ್ಪ ತಿರ್ಗಾಡ್ತ ಬಾ ಅಂತ ಅಂತ ಬೈತಿರ್ತಿರ್ತಾರೆ ಅವಾಗ ಹಳ್ಳ್ಯಾಗೆಲ್ಲ ರೀ. ಹಾಗಾರಿ ಈ ರೀತಿ ಎಲ್ಲ ಮಾಡಿಬಿಟ್ರೆ ಮೈ ಹಗುರ ಇರುತ್ತೆ. ಅಂದ್ರೆ ವಯಸ್ಸಾದಂಗೆ ಆದಂಗೆ ಬಾಡಿ ಮೂಮೆಂಟ್ ಕಮ್ಮಿ ಆಗ್ತಿರ್ತೈತಿ. ಅವಾಗ ಎಕ್ಸಸೈಸ್ ಮತ್ತು ಯೋಗ ಮಾಡ್ತಾಯಿದ್ರೆ ಯಾವಾಗಲೂ ನಾವು ವಯಸ್ಸಾದ್ರೂ ನಮ್ಮ ಬಾಡಿ ಮೂಮೆಂಟ್ ಚಲೋ ಇರ್ತೈತೆ ರೀ. ಈ ಮಾಡಾಕಂತೀನಲ್ರಿ, ಇದು ಕಪಾಲಭಾತಿ ಅಂತೇಳಿ ನಮ್ಮ ಶ್ವಾಸಕೋಶ ಒಳಗೆ ಏನು ಪ್ರಾಬ್ಲಮ್ ಇದ್ರೆ, ಕಫ ಕಟ್ಕೊಂಡಿದ್ರೆ ಅದು ಕ್ಲಿಯರ್ ಆಗ್ತೈತಿ. ಫಸ್ಟಿಗೆ ಏನೈತಿಲ್ಲ ಪೂರ್ತಿ ನಮ್ಮ ಬಾಡಿ ಒಳಗಿಂದ ಏನು ಕೆಟ್ಟ ಗಾಳಿ ಅಂತ ಅಂತಾರೆ ಕನ್ನಡದೊಳಗೆ ಹೇಳ್ಬೇಕಂದ್ರೆ, ಅದನ್ನ ಹೊರಗೆ ಹಾಕಬೇಕಾಗುತ್ತೆ. ಆಮೇಲೆ ಏನೈತಿಲ್ಲ ಫುಲ್ ದೀರ್ಘವಾಗಿ ಉಸಿರು ತೊಗೊಂಡ್ಬಿಟ್ಟು ಮತ್ತೆ ದೀರ್ಘವಾಗಿ ಅಂದ್ರೆ ಪ್ರೆಷರಿಂದ ತೊಗೊಂಡ್ಬಿಟ್ಟು ಮತ್ತೆ ಈ ರೀತಿ ಬಿಡಬೇಕಾಗುತ್ತೆ. ಅಂದ್ರೆ ನೋಡೋಕೆ ಒಂಥರ ಅನ್ನಿಸ್ಬೋದು, ಅಂದ್ರೆ ಈ ರೀತಿ ಏನು ಮಾಡಾಕತ್ತಾರಪ್ಪ ಅಂತೇಳಿ. ಆದ್ರೆ ನಮ್ಮ ಮೂಗೊಳಗಿಂದು ಮತ್ತು ಶ್ವಾಸಕೋಶ ಒಳಗೆ ಇರ್ತೈತಲ್ರಿ, ಅದು ಡಸ್ಟ್ ಆಗಲಿ ಮತ್ತು ಬ್ಯಾಡಾಗಿದ್ದೆಲ್ಲ ಹೋಗಿ ಕಲೆಕ್ಟ್ ಆಗಿರ್ತೈತಲ್ಲ, ಈ ರೀತಿ ಮಾಡೋದ್ರಿಂದ ಪ್ರೆಷರಿಂದ ಗಾಳಿ ತೊಗೊಂಡ್ಬಿಟ್ಟು ಪ್ರೆಷರಿಂದ ಬಿಟ್ಟಾಗ ಏನೈತಲ್ಲ ಫುಲ್ ಕ್ಲಿಯರ್ ಆಗ್ತೈತಿ. ಅದನ್ನೆಲ್ಲ ಮಾಡಿದ್ಮೇಲೆ ಈಗ ಅಲೋಮ ವಿಲೋಮ ಅಂತೇಳಿ ಇವನ್ನ ಮಾತ್ರ ನೆನಪದವು. ಅಂದ್ರೆ ಕಪಾಲಭಾತಿ ಆಗಲಿ ಮತ್ತು ಅಲೋಮ ವಿಲೋಮ ಪ್ರಾಣಾಯಾಮ, ಇವು ಮೂರು ಮಾತ್ರ ಹೆಸರು ನೆನಪದಾವು. ಓದಿದ್ದು ಅಷ್ಟೊಂದಿನ ಹೆಸರೆಲ್ಲ ನೆನಪಿಲ್ಲ ರೀ. ಏನೂ ಮಾಡ್ಲಿಕ್ಕೆ ಕಷ್ಟ ಆಗಿತ್ತ ಕಪಾಲಭಾತಿ ಮತ್ತು ಅಲೋಮ ವಿಲೋಮ ಪ್ರಾಣಾಯಾಮ ಬೆಳಿಗ್ಗೆ ಒಂದು ಅರ್ಧ ತಾಸು ಮಾಡಿಬಿಟ್ರೆ ಮೈಂಡ್ ಫುಲ್ ಪೀಸ್ಫುಲಿ ಆಗಿರ್ತೈತಿ, ಅಂದ್ರೆ ಶಾಂತ ಇರ್ತೈತಿ. ಅದು ಇದು ಏನೂ ವಿಚಾರ ಮಾಡೋಕೆ ಹೋಗಂಗೆ ಅನ್ಸಂಗಿಲ್ಲ. ಅಂದ್ರೆ ಯಾರು ಯಾರು ಏನ್ಯಾಕೆ ತಲೆ ಕೆಡ್ಸ್ಕೊಳಕ್ಕೆ ನಾವು ಮಾತ್ರ ಆರಾಮಾಗಿರ್ಬೇಕಂತ ಅನ್ಸುತ್ತೆ. ಹಾಗಾದ್ರೆ ಈಗ ನಾನು ಅಲೋಮ ವಿಲೋಮ ಮಾಡಾಕತ್ತಿದ್ದು ಅಂದ್ರೆ ಒಂದು ಮೂಗಿನಿಂದ ಉಸಿರು ತೊಗೊಂಡ್ಬಿಟ್ಟು ಮತ್ತೊಂದು ಮೂಗಿನ ಕಡೆ ಅಂದ್ರೆ ಹೊಳ್ಳಿ ಕಡೆ ಬಿಡಬೇಕಾಗುತ್ತೆ. ಮತ್ತು ಏನು ಬಿಟ್ಟಿರ್ತೀವಲ್ಲ ಅದೇ ಮೂಗಿನಿಂದ ಉಸಿರು ತೊಗೊಂಡು ಮತ್ತೆ ಈ ಕಡೆ ಬಿಡಬೇಕಾಗುತ್ತೆ. ಮತ್ತು ಇದೇ ರೀತಿ ಕಂಟಿನ್ಯೂ ಮಾಡೋದು. ನಮ್ಮ ಕಡೆ ಎಷ್ಟಾಗುತ್ತೋ ಅಷ್ಟು 1 ನಿಮಿಷ 2 ನಿಮಿಷ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಂದ್ರೆ ಬೆಸ್ಟ್ ಆಕ್ಸಿಜನ್ ಲೆವೆಲ್ ಜಾಸ್ತಿ ಐತಂದ್ರೆ ಅಂದ್ರೆ ನಮ್ಮದು ಶ್ವಾಸಕೋಶದ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಆಗ್ಬಿಡ್ತಂದ್ರೆ ಸ್ವಲ್ಪ ಮೈಂಡ್ನು ಫ್ರೆಶ್ ಇರ್ತೈತಿ. ಮತ್ತು ಏನು ಕೆಮ್ಮು ದಮ್ಮು ಏನು ಪ್ರಾಬ್ಲಮ್ ಇರ್ತೈತಿ ಅಂದ್ರೆ ಅದು ಕ್ಲಿಯರ್ ಆಗ್ತೈತಿ. ಈಗ ಲಾಸ್ಟಿಗಂತೂ ಇದು ಪ್ರಾಣಾಯಾಮ ರೀ. ದೀರ್ಘವಾಗಿ ಉಸಿರು ತೊಗೊಂಡ್ಬಿಟ್ಟು ಸ್ವಲ್ಪ ನಮ್ಗೆ ಎಷ್ಟು ಆಗುತ್ತೋ ಅಷ್ಟನ್ನು ಅದನ್ನ ತಡೆಗಟ್ಟಬೇಕಂದ್ರೆ ಹಿಡಿದು ಇಟ್ಕೋಬೇಕು. ಆಮೇಲೆ ಮತ್ತೆ ಸಾವಕಾಶ ಬಿಡಬೇಕಾಗುತ್ತೆ ರೀ. ನಮ್ಗೆ ಎಷ್ಟು ಸಾಧ್ಯ ಆಗುತ್ತಲ್ಲ ಅದೇ ರೀತಿ ಮಾಡ್ತಾ ಹೋದಂಗೆ ಒಂದು ನಿಮಿಷಕ್ಕೆ ಒಂದೇ ಸಲನೂ ಉಸಿರಾಡ್ಬೋದು. ಅಂದ್ರೆ ಒಂದು ನಿಮಿಷ ಸ್ಟಾರ್ಟ್ ಆದಂಗೆ ಉಸಿರು ತೊಗೊಂಡ್ಬಿಟ್ಟು ಅದನ್ನ ಸ್ವಲ್ಪ ಹಿಡಿದಿಟ್ಕೊಂಡು ಆಮೇಲೆ ಬಿಟ್ಬಿಟ್ರೆ ಒಂದು ನಿಮಿಷ ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ರೆ 1 ನಿಮಿಷ 2 ನಿಮಿಷ ಅದು ಕಂಟಿನ್ಯೂ ಆಗ್ತೈತಿ. ಅಂದ್ರೆ ನಮ್ಮ ನಾವು ಎಷ್ಟು ಸಲ ಉಸಿರು ತೊಗೊತೀವಲ್ಲ, ಜಾಸ್ತಿ ತೊಗೊಂಡಟ್ಟು ನಮ್ಮ ಆಯುಷ್ಯ ಕಮ್ಮಿ ಆಗ್ತೈತಿ ಮತ್ತು ವಯಸ್ಸಾದವ್ರಗತ್ಲೆ ಆಗ್ತೈತಿ ಅಂತಾರೆ. ಅಂದ್ರೆ ಯೋಗ ಕ್ಲಾಸ್ ಒಳಗೆ ಹೇಳಿದ್ರಿ. ಅದಕ್ಕಾಗಿ ನಮ್ಮ ಶ್ವಾಸ ಅಂದ್ರೆ ಉಸಿರು ಸ್ವಲ್ಪ ಎಷ್ಟು ದೀರ್ಘವಾಗಿ ಅದನ್ನ ಏನು ಹೇಳ್ಬೇಕಂದ್ರೆ, ಅಂದ್ರೆ ಜಾಸ್ತಿ ಟೈಮ್ ತನಕ ಅದನ್ನ ಹಿಡಿದು ಇಟ್ಕೊಂಡಿವಿ ಅಂದ್ರೆ ನಮ್ಗೆ ಅದು ಉಸಿರನ್ನ ಇಷ್ಟ ಅಂತ ಇರ್ತೈತೆ ಅಂತ ಒಂದು ಮನುಷ್ಯನಿಗೆ. ಅದಕ್ಕೆ ಅದನ್ನ ಕಮ್ಮಿ ಮಾಡ್ಕೊತ ಹೋಗ್ಬೇಕು. ಅಂದ್ರೆ ಜಾಸ್ತಿ ಉಸಿರಾಡೋಕ್ಕಿಂತ ಸ್ವಲ್ಪ ಸಾವಕಾಶವಾಗಿ ಉಸಿರಾಡ್ಬಿಟ್ರೆ ಅದು ವಯಸ್ಸಾದವ್ರಗತ್ಲೆ ಕಾಣಂಗಿಲ್ಲ ಮತ್ತು ನಮ್ಮ ಬಾಡಿ ಫಿಟ್ ಆಗಿರ್ತೈತೆ ಅಂತ ಹೇಳ್ತಾರು. ಅದನ್ನೇ ಮಾಡಾಕಂತೀನಿ ನೋಡಿರಿ. ಇದು ಅಂತೂ ನೀವು ಬೆಳಗ್ಗೆ ಒಂದು 10 ನಿಮಿಷ, ಸಂಜೆಗೆ ಒಂದು 10 ನಿಮಿಷ ಮಾಡಿಬಿಟ್ರೆ ಬೆಸ್ಟ್ ನೋಡಿರಿ. ಅಂದ್ರೆ ಪ್ರಾಣಾಯಾಮ. ಈಗ ಪ್ರಾಣಾಯಾಮ ಎಲ್ಲ ಮುಗಿಸ್ಬಿಟ್ಟು, ಅಂದರೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಇದು ಆಳ್ವಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನನ್ನ ಮಗಳಿಗಿದ್ರೆ ಆಳ್ವಿ ಮಾಡಿ ಕೊಡಂತ ಹೇಳಾಕತ್ತಿದ್ಲು. ನಾನಿದ್ರೆ ಫಸ್ಟನ್ನು ನೆನೆಸಿಟ್ಟಿದ್ದೆ ಮಾಡ್ಬೇಕಂತೇಳಿ. ಆಕೆಗೆ ಗೊತ್ತಿದ್ದಿದ್ದಿಲ್ಲ. ಮಮ್ಮಿ ಆಳ್ವಿ ಮಾಡಿಕೊಡ್ರಿ, ನಂಗೆ ನಿದ್ದೆ ಬರಾಕತ್ತಾವು, ಓದಬೇಕಾಗೈತೆ ಅಂತ ಅನ್ನಕತ್ತಿದ್ಲು. ಅದಕ್ಕಾಗಿ ನಾನು ಆಲ್ರೆಡಿ ಮಾಡ್ಬೇಕಂತ ನೆನೆಸಿಟ್ಟಿನಮ್ಮ ಅಂತ ಅನ್ನಕತ್ತಿದ್ದೆ. ಕಪ್ಪಿರ್ವಿ ಅಂತೂ ಫಸ್ಟೆಲ್ಲ ಜಗಲಿ ಮೇಲೆ ಮನ್ಯಾಗೆಲ್ಲ ಇರ್ತಿದ್ವು. ಈಗ ಗ್ಯಾಸ್ ಸ್ಟೋವ್ ಮೇಲೆ ಬಂದ್ಬಿಟ್ಟಾವ ನೋಡ್ರಿ. ಅಂದ್ರೆ ಅವಕ್ಕೆ ಬಿಸಿ ಹತ್ತೈತೆ ಅಂತ ನಾನು ಆದ್ರೆ ಅವು ಎಲ್ಲಿ ಹೋಗಲ್ಲ ಆಗಿದ್ದು. ಎಷ್ಟು ಇದು ಮಾಡಿಬಿಟ್ರು ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟೋವ್ ಮೇಲೆಲ್ಲ ತಿರ್ಗಾಡಕತ್ತಿದ್ದು. ಈಗ ಆಳ್ವಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಫಸ್ಟಿಗೆ ಬಿಸಿನೀರು ಕಾಸಕ್ಕೆ ಇಟ್ಬಿಟ್ಟು ಆಳ್ವಿ ತೊಳೆದು ನೆನೆಸಿಟ್ಟಿದ್ದೆ ರೀ. ಬೆಳಿಗ್ಗೆ 5 ಗಂಟೆ ಏನು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿದ್ಮೇಲೆ ಅವಾಗ ನೆನೆಸಿಟ್ಟಿದ್ದೆ. ಈಗ ಅದನ್ನ ರೆಡಿ ಮಾಡಿ ಕೊಡ್ಬೇಕಂತ ರೆಡಿ ಮಾಡಾಕಂತೀನಿ ನೋಡಿರಿ. ಇದು ಕುಡಿಯೋದು ಭಾಳ ಬೆಸ್ಟ್. ಅಂದ್ರೆ ಅವಾಗೆಲ್ಲ ಡೆಲಿವರಿ ಟೈಮ್ದಾಗ ಕೊಡ್ತಿದ್ರು, ಫುಲ್ ಸುಸ್ತಾಗೋದು ಮತ್ತು ಕೈಕಾಲು ನೋವು ಎಲ್ಲ ಇರ್ತೈತಿ. ಬೆಳಗ್ಗೆ ಆಳ್ವಿ ಕೊಟ್ಟನ ಊಟಕ್ಕೆ ಕೊಡ್ತಿದ್ರು. ಅದು ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕ್ರಿ ಇದು. ಅದಕ್ಕಾಗಿ ರೆಡಿ ಮಾಡಾಕಿಟ್ಟಿದ್ದು. ಮೊನ್ನೆ ಅದು ನಿಂಬೆಹಣ್ಣು ಸಕ್ಕರೆ ಏನು ಹಾಕಿಟ್ಟಿದ್ದೆ ಅಲ್ರಿ, ಈ ರೀತಿ ಆಗ್ಬಿಟ್ಟೈತಿ. ನಮ್ಮ ಮನೆಯವ್ರು ಅದೇ ಅನ್ನಕತ್ತಿದ್ರು, ಬಿಸಿಲಿಗೆ ಇಡಬಾರ್ದು, ಅದು ನೆರಳಾಗಿಟ್ಟನ ಒಣಗಿಸ್ಬೇಕು, ಅವಾಗ ಸರಿ ಹೋಗ್ಬೋದು. ನೀನು ಬಿಸಿಲಿಗೆ ಇಟ್ಟು ಅದು ಬಿಸಿಲಿಗೆ ಪಾಕ ಆದ್ರಗತ್ಲೆ ಆಗ್ಬಿಟ್ಟೈತಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಏನೋ ಮಾಡಕ್ಕೆ ಹೋಗಿ ಏನೋ ಆಗ್ತೈತಿ ನೋಡ್ರಿ. ಅಂದರೆ ಯಾವುದೇ ಮಾಡ್ಬೇಕಂದ್ರೆ ಫಸ್ಟಿಗೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟು ಅದನ್ನ ನೋಡಬೇಕಾಗುತ್ತೆ. ಅದಕ್ಕಾಗಿ ನಾನು ಸ್ವಲ್ಪನೇ ಮಾಡಿದ್ದು. ಇದನ್ನಂತೂ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ ರೀ. ನೀವು ಶರ್ಬತ್ತು ಮಾಡೋಕ್ಕಾದ್ರೂ ಹಾಕ್ಬೋದು ಮತ್ತು ಅಡ್ಗೆ ಮಾಡೋಕ್ಕಾದ್ರೂ ಬಳಸ್ಬೋದು. ಅದೇನು ಹಾಳು ಆಗಂಗಿಲ್ಲ ರೀ. ಅಂದ್ರೆ ತಿಂಗ್ಳಾನ್ಗಟ್ಲೆ ಇಟ್ಕೋಬೋದು. ಆದ್ರೆ ಗಟ್ಟಿಯಾಗಿಲ್ಲ, ಪೌಡ್ರ್ ಥರ ಮಾಡ್ಬೇಕಂದಿತ್ತು. ನೋಡ್ಬೇಕ್ರಿ, ನೆರಳಾಗ ಒಂದು ಸಲ ಇಟ್ಬಿಟ್ಟು ಅದನ್ನೊಂದು ಟ್ರೈ ಮಾಡಬೇಕು. ಅಂದ್ರೆ ಬ್ಯಾಸ್ಗ್ಯಾಗೆಲ್ಲ ಶರ್ಬತ್ತು ಬೇಕಾಕೈತೆ ಅಂತ ಮಾಡಿದ್ದು. ಈ ರೀತಿ ಆಯಿತು, ಏನೂ ಮಾಡೋಕ್ಕಾಗಂಗಿಲ್ಲ. ಡಬ್ಬಿಗೆ ಹಾಕಿ ಎತ್ತಿಟ್ಟೆ. ಈಗ ಆಳ್ವಿನೂ ಕುದಾಕತ್ತೈತೆ ನೋಡ್ರಿ. ಅದು ಕೂತ್ಬಿಟ್ಟು ಈ ರೀತಿ ಯೆಲ್ಲೋ ಕಲರ್ ಬಿಡಾಕೆ ಸ್ಟಾರ್ಟ್ ಆಗ್ತೈತಿ. ಯೆಲ್ಲೋ ಕಲರ್ ಬಿಟ್ಟ ಮೇಲೆ 1-2 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಸೇಮ್ ಅದು ನಾವು ಸಬ್ಜಾ ಸೀಡ್ಸ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಆಗುತ್ತೆ ಇದು. ಅಂದ್ರೆ ಯಾರಿಗೆಲ್ಲ ಸುಸ್ತಾಗ್ತೈತಿ ಮತ್ತು ಕೈಕಾಲು ನೋವು ಇರುತ್ತಲ್ಲ, ಅವರು ಡೈಲಿ ಒಂದಿಷ್ಟು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಡೈಲಿ ಅಂತೂ ಕುಡಿಯೋಕೆ ಆಗಂಗಿಲ್ಲ, ವಾರದಾಗ ಒಂದು 2 ಸಲ 3 ಸಲ ಕುಡಿದು ಬಿಟ್ರೆ ಚಲೋ ನೋಡಿರಿ. ಈಗ ಅದನ್ನೇ ರೆಡಿ ಆದಮೇಲೆ ಬೆಲ್ಲ ಹಾಕಿ ಗ್ಲಾಸಿಗೆ ಅಥವಾ ಅದ ಬೊಗಣಿಗೆ ಸ್ವಲ್ಪ ತುಪ್ಪ ಹಾಕಿ ಕುಡಿಬೋದು. ಒಬ್ಬೊಬ್ಬರು ಹಾಲು ಹಾಕಿನೂ ಕುಡಿತಾರೆ. ಹಾಲು ಹಾಕಿ ಕುಡಿಬಾರ್ದಂತ ನಮ್ಮ ಅಜ್ಜಿ ಎಲ್ಲ ಅವಾಗ ಹೇಳ್ತಿದ್ರು. ಅಂದ್ರೆ ಹಾಲು ಹಾಕಿ ಕುಡಿಯೋದು ಬಿಟ್ರೆ ಅಷ್ಟು ಬೆನಿಫಿಟ್ ಸಿಗಂಗಿಲ್ಲ, ಹಂಗೆ ತುಪ್ಪ ಹಾಕಿ ಬೆಲ್ಲ ಹಾಕಿ ಕುಡಿಬೇಕಂತೇಳಿ. ಈಗ 3 ಮಂದಿ ರೆಡಿ ಮಾಡ್ಕೊಂಡಿವಿ ನೋಡಿರಿ. ನನ್ನ ಮಗ ಕುಡಿಯಂಗಿಲ್ಲ, ಅವನಿಗೆ ಇಷ್ಟ ಆಗಂಗಿಲ್ಲ. ಸಬ್ಜಾ ಸೀಡ್ಸ್ನು ಇಷ್ಟ ಆಗಂಗಿಲ್ಲ ಮತ್ತು ಆವಿನೂ ಇಷ್ಟ ಆಗಂಗಿಲ್ಲ ರೀ. ತನಗೆ ಮತ್ತು ನನಗೆ ನಮ್ಮ ಮನೆಯವ್ರಿಗೆ 3 ಮಂದಿ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಇವತ್ತು ನಾಷ್ಟಕ್ಕೆ ಜೋಳದ ಹಿಟ್ಟಿನ ದೋಸೆ ಮಾಡ್ಬೇಕಂತೇಳಿ ಒಂದೆರಡು ಬಟ್ಲಷ್ಟು ಜೋಳದ ಹಿಟ್ಟು, ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಾಕಂತೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ರುಬ್ಕೊಂಬಿಡ್ಬೇಕು. ಅಂದ್ರೆ ದಿಢೀರಾಗಿ ದೋಸೆ ಮಾಡ್ಕೊಂಬಿಟ್ರೆ ಮಸ್ತ್ ಬರ್ತಾವೆ. ಜೋಳದ ಹಿಟ್ಟಿನ ರೊಟ್ಟಿ ಮಾಡಿಕೊಟ್ರೆ ತಿನ್ನಂಗಿಲ್ಲಲ್ಲ ಮನುತನು, ಅದಕ್ಕಾಗಿ ಈ ರೀತಿ ಐಡಿಯಾ ಮಾಡಾಕತ್ತಿದ್ದು. ಮತ್ತು ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟಕ್ಕೆ ಏನು ಮಾಡ್ಬೇಕು ಅದೇ ದೊಡ್ಡ ತಲೆ ಬಿಸಿ ಆಗ್ತೈತಿ. ಅದು ನಿನ್ನೆನೇ ಮಾಡಿರಿ, ಅದು ಮೊನ್ನೆ ಮಾಡಿರಿ ಅಂತ ಕೇಳ್ತಾರೆ. ಅದು ಡೈಲಿ ಏನು ಮಾಡಬೇಕು, ಮನ್ಯಾಗ ಏನಿರುತ್ತಲ್ಲ ಅದನ್ನ ಮಾಡಿಕೊಡ್ತಾರೆ, ಸುಮ್ಮನೆ ತಿನ್ನಂಗಿಲ್ಲ ರೀ ಈಗಿನ ಮಕ್ಕಳು. ಅವಾಗೆಲ್ಲ ನಾವು ಸುಮ್ಮನೆ ಏನು ರೊಟ್ಟಿ ಪಲ್ಯ ಇದ್ರೂ ಬಿಸಿ ತಿಂದ್ಬಿಡ್ತಿದ್ವಿ. ಈಗಿನ ಮಕ್ಕಳದ್ದು ಡಿಮ್ಯಾಂಡ್ ಜಾಸ್ತಿ ಐತಿ ನೋಡಿರಿ. ಅಷ್ಟೊಂದೇನು ಡಿಮ್ಯಾಂಡ್ ಮಾಡಂಗಿಲ್ಲ ತನು ಮನು, ಆದ್ರೂ ನಿನ್ನೆ ಮಾಡಿರಿ ಅದನ್ನೇ ಮಾಡ್ತೀರಿ ಇವತ್ತಂತೆ ಕೇಳ್ತಿರ್ತಾರೆ. ಈಗ ಅದನ್ನ ಮಿಕ್ಸರ್ಗೆ ಹಾಕಿ ರುಬ್ಬಿ ಎತ್ತಿಟ್ಟಿದ್ದೀನಿ ರೀ, ಒಂದು 5 ನಿಮಿಷ ಇಡಬೇಕು. ಈ ಕಡೆ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅದು ಪುಟಾಣಿ ಚಟ್ನಿ, ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬಟ್ಲಷ್ಟು ಮೊಸರು, ಸ್ವಲ್ಪ ಸಕ್ಕರೆ ಹಾಕಿ ರುಬ್ಕೊಂಬಿಟ್ರೆ ಮಸ್ತಾಗಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಇದು ಸಿಂಪಲಾಗಿ ಒಗ್ಗರಣೆ ಹಾಕಿದ್ದು. ಅದೇ ಚಮಚದೊಳಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಜೀರಿಗೆ, ಸಾಸ್ವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದು. ಈಗ ಚಟ್ನಿನೂ ರೆಡಿ ಮಾಡಿ ಇಟ್ಬಿಟ್ಟು ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ಇದು ಮೆತ್ತಗೆ ಬೇಕಂದ್ರೆ ಮೆತ್ತಗೂ ಮಾಡ್ಕೋಬೋದು, ಸ್ವಲ್ಪ ಕಟ್ಟಿಯಾಗಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಬಿಟ್ರೆ ಕಟ್ಟಿ ಅಂದ್ರೆ ಏನಂತಾರೆ ಕ್ರಿಸ್ಪಿಯಾಗಿ ಆಗ್ತಾವು. ನನ್ನ ಮಕ್ಕಳಿಗೆ ಕ್ರಿಸ್ಪಿಯಾಗಿ ಬೇಕಾಗ್ತಾವು, ಆದರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ ಇದು ದೋಸೆ ಪಟ್ ಪಟ್ ಅಂತ ಹೇಳಂಗಿಲ್ಲ. ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಈಗ ಫಸ್ಟಿಗೆ ಹಂಗೆ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿ ಕೊಟ್ರಾಯ್ತಂತ ಈ ರೀತಿ ದಿಪ್ಪ ದಿಪ್ಪಾಗಿ ಮಾಡಿ ಕೊಟ್ಟೆ ರೀ. ಹೊಟ್ಟೆ ತುಂಬ್ತೈತಿ ಮತ್ತು ಏನು ಜೋಳದ ಹಿಟ್ಟಲ್ರಿ, ಅಷ್ಟೊಂದು ಏನು ಈಜಿಯಾಗಿ ಡೈಜೆಷನ್ ಆಗ್ತೈತಿ. ಈಗ ಈ ರೀತಿ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ತೆಳ್ಳಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ, ಅಂದ್ರೆ ಸಣ್ಣ ಉರಿ ಒಳಗೆ. ಅವಾಗ ಈ ರೀತಿ ಕ್ರಿಸ್ಪಿಯಾಗಿ ಜೋಳದ ದೋಸೆ ರೆಡಿ ಆಗ್ತಾವೆ ನೋಡಿರಿ. ಇದಕ್ಕಿಂತ ಬೆಸ್ಟ್ ಅಂದ್ರೆ ಜೋಳ ನೆನೆಸ್ಬಿಟ್ಟು ರುಬ್ಬಿ ಮಾಡಬೇಕು, ಇನ್ನೂ ಬೆಸ್ಟ್ ಆಗ್ತಾವೆ. ಈಗ ದಿಢೀರಾಗಿ ಏನು ಮಾಡ್ಬೇಕಂದು ಗೊತ್ತಾಗಲಿಲ್ಲ, ಅದಕ್ಕಾಗಿ ಈ ರೀತಿ ದೋಸೆ ಮಾಡಿ ಕೊಟ್ಟಿದ್ದು. ಕೆಂಪು ಚಟ್ನಿ ಮತ್ತು ದೋಸೆ ಮತ್ತು ಪುಟಾಣಿ ಚಟ್ನಿ ರೀ. ಎಲ್ಲರಿಗೆ ನಾಷ್ಟಕ್ಕೆ ಮಾಡಿಕೊಟ್ಟು ನಾನು ನಾಷ್ಟ ಮಾಡಿ ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಷ್ಟೋ ತನಕ ವಿಡಿಯೋ ಎಲ್ಲ ಎಡಿಟ್ ಮಾಡಿಟ್ಟೆ. ಇನ್ನು ಅಡುಗೆ ಮಾಡಬೇಕಲ್ರಿ, ಟೈಮ್ ಅಂತೂ ಹಾನಟ್ಟಿಗೆ ಹೋಗೇ ಬಿಡ್ತೈತಿ. ಅದಕ್ಕಾಗಿ ಅವರಿಕಾಯಿ ಪಲ್ಯ ಮತ್ತು ಪಾಲಕ್ ತೊಗರಿಬೇಳೆ ಅಂತ ಹಾಕಿಬಿಟ್ಟು ಸಾಂಬಾರು ರೆಡಿ ಮಾಡ್ಕೊಂಡಿದ್ದು. ಅಂದ್ರೆ ತೊಗರಿಬೇಳೆ, ಟೊಮೆಟೊ, ಪಾಲಕ್ ಎಲ್ಲ ಹಾಕಿ ಕುದಿಸ್ಕೊಂಡು ಅದಕ್ಕೊಂದು ಒಗ್ಗರಣೆ ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ರೀ. ಅಂದ್ರೆ ಪಾಲಕ್ ಯೂಸ್ ಮಾಡಿದಾಗ ಟೊಮೆಟೊ ಹಾಕಬಾರ್ದಂತ ಒಬ್ಬರು ಸಿಸ್ಟ್ರ್ ಮೊನ್ನೆ ಪಾಲಕ್ ರೈಸ್ ಮಾಡಿದ್ದಲ್ರಿ, ಅವಾಗ ಹೇಳಾಕತ್ತಿದ್ರು. ನನಗೆ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ನಿಮಗೆ ಗೊತ್ತಿದ್ರೆ ಅದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಸಾಂಬಾರು ಪಲ್ಯ ಎಲ್ಲ ರೆಡಿ ಮಾಡಿಬಿಟ್ಟು ಅನ್ನಕ್ಕೂ ಇಟ್ಟಿನಿ ರೀ. ಇನ್ನು ರೊಟ್ಟಿ ಅಷ್ಟು ಮಾಡ್ಕೋಬೇಕು ನೋಡಿರಿ. ಜೋಳದ ರೊಟ್ಟಿ ಮಾಡಿಬಿಟ್ಟು ಮಸ್ತಾಗಿ ಊಟ ಮಾಡಬೇಕು. ಅಂದರೆ ಡೈಲಿ ಚಪಾತಿ ಮಾಡಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಇನ್ನು ಬ್ಯಾಸ್ಗೆ ಬಂದ್ರೆ ಅದೇ ಅಡುಗೆ ಮಾಡೋದು ದೊಡ್ಡ ತಲೆ ಬಿಸಿ ನೋಡಿರಿ. ಚಪಾತಿ ತಿಂದ್ಬಿಟ್ರೆ ಹೀಟ್ ಆಗ್ತೈತಿ, ರೊಟ್ಟಿ ತಿನ್ನಕ್ಕೆ ಒಲ್ಲೆ ಅನಿಸ್ತೈತಿ. ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಮತ್ತು ಬ್ಯಾಸ್ಗ್ಯಾಗ ರೊಟ್ಟಿ ಮಾಡೋಕ್ಕೂ ಬ್ಯಾಸ್ರ ಅಂತ ಅನ್ಸುತ್ರಿ, ಫುಲ್ ಸೆಕೆ ಸೆಕೆ ಆಗ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಇವತ್ತು ಏನು ಮಾಡೀನಂದ್ರೆ ನಾನು ಲಟ್ಟಿಸ್ಬಿಟ್ಟು ರೊಟ್ಟಿ ಯಾವ ರೀತಿ ಮಾಡೋದಂತ ಹೇಳಿ ಟ್ರೈ ಮಾಡಾಕತ್ತೀನಿ. ಅಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತಿದ್ರೆ ನನಗೆ ಬರಂಗಿಲ್ಲ. ಅದಕ್ಕಾಗಿ ನಾನು ವಿಡಿಯೋದೊಳಗೆಲ್ಲ ನೋಡಿದ್ದು ಮತ್ತು ನಮ್ಮ ತಂಗಿಯದು ಈ ರೀತಿ ಮಾಡ್ತಾರಕ್ಕ ನೀನು ಮಾಡು ಅಂತ ಅನ್ನಕತ್ತಿದ್ರು. ಆದರೆ ನಾನು ಭಾಳ ದಿವ್ಸದಿಂದ ಅನ್ಕೊತಿದ್ದೆ ಟ್ರೈ ಮಾಡ್ಬೇಕಂತೇಳಿ. ಇವತ್ತು ಫೈನಲಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಕೈಲೇ ಬಡಿಯೋದಕ್ಕಿಂತ ಲಟ್ಸೋದೇ ಕಷ್ಟ ಅಂತ ಅನಿಸ್ತೈತಿ. ಅಂದರೆ ನಮ್ಗೆ ರೂಢಿ ಇಲ್ಲಲ್ರಿ, ಅದಕ್ಕಾಗಿ ನಂಗೆ ಹಂಗೆ ಅನ್ಸಾಕತ್ತಿತ್ತು. ಫೈನಲಿ ಸ್ವಲ್ಪ ಜಿಗಟು ಹಾಕಿಬಿಟ್ಟು ಚಲೋತ್ನಾಗ ಹಿಟ್ಟು ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕ್ರಿ ಲಟ್ಸೋ ಮುಂದಾಗ. ಕಲಿಸ್ಬಿಟ್ಟು ಈಗ ಪೈಪ್ಲೆ ಲಟ್ಸಾಕಂತೀನಿ ನೋಡ್ರಿ. ಅಂದ್ರೆ ಅದು ಚಲೋ ಆಗ್ತೈತಿ ಅಂತ ಅನ್ನಕತ್ತಿದ್ರು. ಆದ್ರೆ ನನಗೆ ಪೈಪ್ಲೆ ಅದೇನು PVC pipe ಬರುತ್ತಲ್ರಿ, ನೀರಿಗೆಲ್ಲ ಬಳಸ್ತಾರಲ್ಲ ನೀರು ಬರೋಕೆ, ಅದನ್ನ ಯೂಸ್ ಮಾಡಿಬಿಟ್ಟು ಲಟ್ಸಿದ್ದು. ಆದ್ರೆ ರೌಂಡನೇ ಆಗಲಿಲ್ಲ, ಆ ಕಡೆ ಈ ಕಡೆ ಮೂಲೆ ಮೂಲೆ, ಅಂದ್ರೆ ಸರಿಯಾಗಿ ರೌಂಡಾಗಿ ಬಂದಿಲ್ಲ ರೀ. ನನಗೆ ಲಟ್ಸಕ್ಕೆ ಬರಲಾಗಿತ್ತು. ಅದಕ್ಕಾಗಿ ನಾನು ಟ್ರೈ ಮಾಡಾಕಂತೀನಿ. ಅಂದ್ರೆ ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿಬಿಟ್ರೆ ಬರ್ಬೋದಂತ ಅಂದ್ಕೊಂಡಿದ್ದೀನಿ. ಎರಡು ರೊಟ್ಟಿ ಮಾಡಿದ್ರೆ ಎರಡು ರೊಟ್ಟಿ ಹಾಗೆ ಆಗ್ಬಿಟ್ಟು, ಅಂದ್ರೆ ಸರಿಯಾಗಿ ರೌಂಡಾಗಿ ಬರಲಿಲ್ಲ. ಅದಕ್ಕಾಗಿ ಬೆಲೂನ್ಗಿಲೆ ಲಟ್ಸ್ಬಿಟ್ರೆ ಚಲೋ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಪೈಪ್ ಏನೈತಲ್ರಿ, ವೇಟೇ ಇಲ್ಲ, ಫುಲ್ ಹಗುರ ಐತಿ. ನಾವು ಭಾರ ಹಾಕ್ಬಿಟ್ಟು ಲಟ್ಟಿಸ್ಬೇಕಾಗುತ್ತೆ. ಅದಕ್ಕಾಗಿ ಬೇಡ ಬೇಡ ಅಂತ ಅದನ್ನ ಎತ್ತಿಟ್ಟೆ ರೀ. ರೊಟ್ಟಿ ಮಾತ್ರ ತೆಳ್ಳಗೆ ಆಗ್ತಾವು, ಆದ್ರೆ ಕೈಲೇ ಬಡ್ದಷ್ಟು ಟೇಸ್ಟ್ ಅಂತ ಅನ್ಸಂಗಿಲ್ಲ. ಅದು ಕೈಲೇ ಮಾಡಿಬಿಟ್ರೆ ಚಲೋ ಅಂತ ಅನಿಸ್ತೈತಿ ಒಂದೊಂದು ಸಲ. ಆದರೆ ಕೈಲೇ ರೊಟ್ಟಿ ಬಡಿಯೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತಲ್ರಿ. ಇತ್ತೀಚೆಗೆ ಅಂತೂ ಎಲ್ಲರೂ ಲಟ್ಟಿಸ್ಬಿಟ್ಟನೇ ರೊಟ್ಟಿ ಮಾಡ್ತಾರೆ. ನಿಮಗೆ ಯಾವ ರೀತಿ ಇಷ್ಟ ಅಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಬಡ್ದಿದ್ದ ರೊಟ್ಟಿ ಇಷ್ಟ ಆಗ್ತೈತೋ ಇಲ್ಲ ಈ ರೀತಿ ಲಟ್ಸಿದ್ದ ರೊಟ್ಟಿ ಜಾಸ್ತಿ ಮಾಡ್ತಿರೋನಂತೇಳಿ. ನಾನು ಕಲ್ಯಾಕಂತೀನಿ ನೋಡ್ರಿ. ಈ ರೀತಿ ಕಲ್ಯಾಕ ಹೋಗಿ ರೊಟ್ಟಿನೂ ಹೊತ್ತು ಅಂದ್ರೆ ನಮ್ಮದೆಲ್ಲ ಫೋಕಸ್ ಲಟ್ಸೋದ್ ಮೇಲೆ ಇತ್ತಲ್ಲ.
ಅಲ್ಲಿ ತವ್ಯಾಗ ಹಾಕಿದ ರೊಟ್ಟಿ ಹೊತ್ತು ಬಿಡ್ತು. ಫೈನಲಿ ಎಲ್ಲ ಮಾಡಿದೆ ನೋಡ್ರಿ. ಅಂದ್ರೆ ಬೆಲೂನ್ಗ್ಲೇ ಲಟ್ಟಿಸ್ಬಿಟ್ಟು ಮಾಡಿದ್ದು, ಚಲೋ ಬಂದಾವ್ರಿ. ನೆಕ್ಸ್ಟ್ ಟೈಮ್ನು ಮಾಡಬೇಕು. ಅಂದ್ರೆ ನಮ್ಮ ಮನೆಯವ್ರಿಗೆ ತೆಳ್ಳಗೆ ರೊಟ್ಟಿ ಬೇಕ್ರಿ, ಭಾಳ ದಿಪ್ಪ ಮಾಡಿಬಿಟ್ರೆ ಏನು ದಿಪ್ಪ ಮಾಡಿ ಅಂತ ಅಂತಾರೆ. ಅದಕ್ಕಾಗಿ ಲಟ್ಟಿಸ್ಬಿಟ್ಟು ಮಾಡಿಕೊಟ್ರೆ ತೆಳ್ಳಗೆ ಆಗ್ತಾವಂತ ಟ್ರೈ ಮಾಡಾಕತ್ತಿದ್ದು. ಫೈನಲಿ ಎಲ್ಲ ಅಡ್ಗೆ ಮುಗಿಸ್ಬಿಟ್ಟು ಪ್ಲೇಟು ರೆಡಿ ಆಗೈತೆ ನೋಡ್ರಿ. ಮಸ್ತಾಗಿ ಊಟ ಮಾಡಬೇಕು. ನಾನು ತನು ಈ ಪ್ಲೇಟ್ ಹಚ್ಕೊಳಕತ್ತೀವಿ. ಅನ್ನನೂ ರೆಡಿ ಆಗೈತಿ. ಫಸ್ಟಿಗೆ ರೊಟ್ಟಿ ಉಂಡು ಆಮೇಲೆ ಅನ್ನ ಸಾಂಬಾರು ಉಣ್ಬೇಕು. ಮಧ್ಯಾಹ್ನ ಅಂತೂ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡಿದ್ದು ಮತ್ತು ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿದ್ದಾಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಕತ್ತಿದ್ದೆ ರೀ. ಈ ಟೈಮ್ 7:30 ಆಗೈತಿ. ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಅಡ್ಗೆನೇ ಮಾಡಿದ್ದೆ ಅಲ್ರಿ, ಸಂಜೆಗೂ ಆಗುತ್ತಂತೇಳಿ ಅಡುಗೆ ಏನು ಮಾಡಕ್ಕೆ ಹೋಗಲಿಲ್ಲ. ಮೆಂತ್ಯ ಪಲ್ಯ ಅಷ್ಟೇ ಮಾಡಿದ್ದು. ಅವ್ರಿಕೆ ಪಲ್ಯ, ಮೆಂತಿ ಪಲ್ಯ, ಸಾರು, ಅನ್ನ, ಮಸ್ತಾಗಿ ಊಟ ಮಾಡಾಕಂತೀವಿ ನೋಡ್ರಿ. ಎಲ್ಲರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ನಾನು ಪ್ಲೇಟ್ ಹಚ್ಕೊಂಡು ಇನ್ನು ಊಟ ಸ್ಟಾರ್ಟ್ ಮಾಡೋದು ನೋಡ್ರಿ. ಅಂದ್ರೆ ಏನಂತಾರೋ, ಮಧ್ಯಾಹ್ನ ಅಡುಗೆ ಮಾಡಿಬಿಟ್ರೆ ಸಂಜೆಗೆ ಅಡುಗೆ ಮಾಡೋ ಟೆನ್ಷನ್ ಇರಂಗಿಲ್ಲ ರೀ. ಅದಕ್ಕಾಗಿನೇ ಸ್ವಲ್ಪ ಜಾಸ್ತಿ ಮಾಡಿದ್ದು. ಹಾಗಾದ್ರೆ ಈ ಟೈಮ್ 8 ಗಂಟೆ ಯಾಕೆ ಬಂದೈತಿ, ಚಂದ್ರಾಮ ಯಾವ ರೀತಿ ಕಾಣ್ಸಕ್ಕಂತಾನು ಅಂದ್ರೆ ಹುಣ್ಣಿಮೆ ಆದಮೇಲೆ ಈ ರೀತಿ ಹುಟ್ಟ ಮುಂದಾಗ ಚಂದ್ರಾಮ ಕೆಂಪು ಇರ್ತಾನೆ ರೀ, ಸೂರ್ಯನ ಗತ್ಲೆನೆ. ನೋಡಾಕ ಖುಷಿ ಆಗ್ತೈತಿ. ಯಾರೆಲ್ಲ ನೋಡ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಜಾಸ್ತಿ ಹೊರಗೆ ಬರಾಕೆ ಹೋಗಂಗಿಲ್ಲ ಅಲ್ರಿ, ಮನ್ಯಾಗ ಕುಂತ್ಬಿಟ್ರೆ ಹೊರಗಡೆದು ಏನು ಗೊತ್ತಾಗಂಗಿಲ್ಲ, ಹೊರಗಿನ ಪ್ರಪಂಚ ರೀ. ಹೊರಗೆ ಬಂದುಬಿಟ್ಟು ನೋಡಿಬಿಟ್ರೆ ಸೂರ್ಯ ಆಗಲಿ, ಚಂದ್ರಮ ಆಗಲಿ, ಮತ್ತು ಆಕಾಶ ಒಳಗೆ ನಕ್ಷತ್ರ ಹೆಂಗೆ ಅಂತೆಲ್ಲನೂ ಗೊತ್ತಾಗ್ತೈತಿ. ಈ ಇತ್ತೀಚೆಗೆ ಅಂತೂ ಮನೆ ಬಿಟ್ಟು ಯಾರೂ ಹೊರಗೆ ಬರಂಗಿಲ್ಲ, ಅವನ್ನೆಲ್ಲ ಸರಿಯಾಗಿ ನೋಡಾಕೂ ಆಗಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದು ಅಷ್ಟೇ ರೀ. ಹಾಗಾರಿ ಚಂದ್ರಮ ಹೆಂಗೆ ಮ್ಯಾಲೆ ಬರ್ತಾ ಹೋಗ್ತಾನಲ್ಲ, ಫುಲ್ ರೆಡ್ ಇದ್ದವ ಸ್ವಲ್ಪ ವೈಟ್ ಹಾಕ್ಕೊಂತ ಹೋಗ್ತಾನು. ಅದನ್ನೇ ನಿಮ್ಮ ಸಂಗಟ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀರಿ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ.